ಅನ್ನಕ್ಕೆ ನಿಮಗೆ ಭೇಟಿ ಆಗೋಂಗಿಲ್ಲ. ಆ ಥರ ಕಠೋರ ಮಾಡ್ಕೋಬೇಕು, ನಡ್ಕೋಬೇಕು, ಪಡ್ಕೋಬೇಕು. ಮಾಡು ಸ್ವಲ್ಪ ಕೊಡ. ಈ ಮಂಗಳೂರವ ಬೀಜದ ಒಬ್ಬವ ಬಿಲ್ ಆಗವಲ್ದು ಬಿಲ್ ಆಗವಲ್ದು ಕೊಡವಲ್ದು ಅಂತ ಅಜ್ಜನ್ ಏನಾಗ ಚಿಟಿಕ್ ಮುಳ್ಳ ಆಡ್ಸ್ಯಾನಪ್ಪ. ಏ ಸಮಸ್ಯೆ ಅದವಪ್ಪ ನಿನ್ನ? 5 ಅಮಾಸೆ ಅದವನ ಮಕಂದ ಬೂದಿ ಕೊಡು. ಇನ್ನು ಮ್ಯಾಗ ಆಗತ್ತ ಇಲ್ಲನು. ಇನ್ನೊಂದ್ರ ಬಗ್ಗೆ ಆಸ್ತಿ ಬಗ್ಗೆ ವಿಚಾರ ಮಾಡ್ರಿ ನೀವು. ಅಜ್ಜ ಏನು ಹೇಳ್ಯಾನ ಆಗೇಲೆ ಅವನ ಕಣ್ಣುಡಿ ಕಾಗದ ಪತ್ರ ತೊಗೊಂಬರ್ರಿ ಅಂದ್ರೆ ಅದನ್ನು ನಿನ್ನಂತೆ ನಿಮ್ಮಂತೆ ಆಗತ್ತ, ಇಲ್ಲಿಕಂದ್ರೆ ಆಗುದಿಲ್ಲ. ಸ್ವಲ್ಪ ಕೊಡು.
ಕುಂದರ್ರಿ
ಮುಖಂದರ
ಹೇಳ್ರಿ.
ಈ ಸೀಮೆ ಕಡೆ ಎಲ್ಲಾರು ಕೂಡ್ಲಿಗಿ
ಹ್ಞೂ.
ಆರ್ಯಾರ
ಹ್ಞೂ.
ಬಾಯಕಮ್ಮನ್ನು ಆಕಿ ಮಗಳು ಮೊಮ್ಮಗಳು ಕರ್ಕೊಂಬಂದನ.
ಹ್ಞೂ.
ಕುರುಡಿಗಿ ಗದಿ ಒಳಗೆ ಹೇಳಿನವ.
ಹ್ಮ್.
ಆದರೂ ಇನ್ಯಾರು ನುಡಿ ಹಂಗೆ ಹೇಳ್ತೀನಿ,
ಹ್ಮ್.
ನನ್ನ ಬೂದಿ ನಂಬಕ ಆಶೀರ್ವಾದ ಕಾಯಿ ಊರು ಕಟ್ಟಬೇಕು, ಹುಗಿಬೇಕು,
ಹ್ಮ್.
ನಾಳೆ ಒಂದು ಅಮಾಸಿ ಹತ್ತಬೇಕು.
ಅಷ್ಟು ದೂರ ಬಾ ಆಗುದು ಆಗಂಗಿಲ್ಲ ನಮ್ಗೆ.
ಕಷ್ಟ ಮನೆಯಂದು
ಹ್ಮ್.
ನಿನ್ನ ಗಂಡಗ ಹೆಂಡ್ರು ಮಕ್ಕಳು ಸೇರಲ್ದಂಗ ಮಾಡಿದ್ದೈತಂತ ಹೇಳಿಲ್ಲ.
ಹಾಂ, ಹೇಳಿದ್ರಿ.
ಮತ್ತು ಅದು ನಿವಾರಣೆ ಆಗ್ಬೇಕಾದ್ರೆ, ನಿನಗೆ ಕಲ್ಯಾಣ ಆಗ್ಬೇಕಾದ್ರೆ 5 ಅಮಾಸಿ ಐತಿ ನಂದು ವಚನ, ನಿನಗೆ 2 ಅಮಾಸಿ.
ಹ್ಮ್.
ಯಾಕೆ ಹೇಳ?
ಹ್ಮ್.
ಬರುವುದ ಇನ್ನೊಂದು ಅಮಾಸಿ ಬರ್ತತಿ.
ಹಾಂ.
ನನ್ನ ಜಾತ್ರೆ ಹಚ್ಚದವ.
ಹಾಂ.
ಬೆಂಕಿ ತೆಗೆದು ಬಿಡೋದು ಅಷ್ಟು ತೆಗೆದು ಆರಿಸಿ ಬಿಡ್ರಿ.
ನಿನ್ನ ಮಗಳ
ಹಾಂ.
ಅಷ್ಟು ತೆಗ್ದ ಬಿಡೋದು.
ನೌಕರಿಗೆ ಹೋಗುವಂಗ ಆಶೀರ್ವಾದ ಮಾಡ್ತಾರೆ. ನನ್ನ ಬುದ್ಧಿ ನಂಬ್ರಿ,
ಹಾಂ.
ಇನ್ನೊಂದು ಅಮಾಸಿ ಹತ್ತಬೇಕು,
ನೋಡ್ರಿ, ದೇವ್ರ ಪರೀಕ್ಷೆ ಮಾಡ್ತಿರ್ತಾನೆ, ಹತ್ಬೇಕು. ಎಂಥ ಸಂಕಟ ಬಂದ್ರೆ ಹತ್ಬೇಕು.
ಹತ್ತಲೇಬೇಕು.
ಅದು ಹೆಂಗಾಗತ್ತೆ ಮುಂದದ್ದು ಒಪ್ಕೊ ನೀನು, ಆಮೇಲೆ ಮುಂದದ್ದು ವಿಚಾರ.
ಹಾಂ.
ಸದ್ಯ ಹತ್ತೀನಿ ಅಂತ ಒಪ್ಕೊ, ಆಮ್ಯಾಗ ಆಯ್ತು.
ಸ್ವಲ್ಪ ಕೊಡ್ರಿ. ಆ ಹಿರಿಯ ಮನುಷ್ಯರದೊಂದು ವಾರಸ್ನೇದು ಮಕ್ಕಳದು ನಿಮ್ಮ ನಿಮ್ಮ ಆಸ್ತಿ ನೀವು ತಗೋರಪ್ಪ.
ಅಂದ್ರ ತಗೊಳಕ್ ತಯಾರಿಲ್ಲಂತಪ್ಪ. ಆ ಉತ್ತಾರ ಅವನು ತಂದಾರನ್ನ ಕೇಳ.
ವಿಚಾರ ತಂದಿರಿ ಅಮ್ಮಾರ?
ಬರ್ತಾರೆ.
ವಿಚಾರ ಅಂದ್ರಿ.
ಆಗತ್ತ ಏನು ಭಯ ಪಡಿಬೇಡನು. ಇನ್ನೊಂದು ಅಮಾಸಿ ಹತ್ತ
ಆಯ್ತು, ಬರ್ತಾರೆ ಬಿಡ್ರಿ. ಈ ಮೊಮ್ಮಗಳದ್ದು ಒಂದ ನೋಡ್ರಿ.
ಪ್ರಸಾದ ಕೊಡು.
ಹ್ಞೂ, ಪ್ರಸಾದ ಕೊಡ್ರಿ ಅವ್ರು.
ಇವ್ರದ್ದು ಭಾಳ ತೊಂದ್ರೆ ಐತ್ರಿ.
ಇದು ಗುರುವಾರ ಐತಾರದ ಬೇರೆ, ಈ
ಹ್ಞೂ
ಅಮಾವಾಸ್ಯೆದ ಪರೀಕ್ಷೆ
ಅಮಾಸಿದ ಬೇರೆ. ಇಲ್ಲಿ ಏನು ನನಗೆ ಮೂಡ್ತೈತೆ ಅಷ್ಟ ಹೇಳ
ಹ್ಞೂ,
ನೋಡ್ರಿ, ಪರೀಕ್ಷೆ ಮಾಡಿ
ಅಂದ್ರ ನಿಮ್ಗ ಕಲ್ಯಾಣ ಆಗತ್ತೆ.
ಸುಖ ಸಿಗೋದಂಗೆ ಗ್ಯಾರಂಟಿ. ಮನಸ್ಸು ಮಾಡಿ
ಕೊಡ್ರಿ, ಪ್ರಸಾದ ಕೊಡ್ರಿ ಅವ್ರಿಗೆ.
ನೋಡಿ. ಸ್ವಯಂ ಬೇಕಾ
ಈ ಲಕ್ಷ್ಮೇಶ್ವರದ ಒಬ್ಬವ
ನೋಡೋಣ, ಅದು ಹೆಂಗೆ ಬರ್ತದೆ ಅದನ್ನ ಬಿಡೋಕೆ ಬರ್ತಾ.
ಮುಖಂದರ
ಹೇಳ್ರಿ.
ಒಂದು ಬಿಲ್ಲಿಂದು ಇವನು ಮೈ ಮ್ಯಾಗ ಬಂದತಂತಪ್ಪ.
ಹಾಂ. ಹ್ಞೂ
ಅವ ಕಳಿಸಿಲ್ಲ ಅಂತ ಅವ ಅಂತ,
ಹ್ಞೂ
ಕಳಿಸಿಲ್ಲ ಅಂತ ಇವ ಅಂತ. ಅದನ್ನ ಇವನ ತಪ್ಪ್ಯಾನ ದಾರಿ,
ಹ್ಞೂ
ಅವನ ಕಡೆ ತಪ್ಪಿಲ್ಲ.
ಹ್ಞೂ,
ಆ ಬಿಲ್ ಕಟ್ಟಪ್ಪ ನೀ
ಹಾಂ,
ಪ್ರಸಾದ ಕೊಡು.
ಸರಿ. ಆತು ಹಾಕಿ ಮುಗಿದು ಹೋತು. ಅದಕ್ಕೆ ಅವತ್ತು ನೀನ ತಪ್ಪಿ ಅಂತ
ಈಗ ನೋಡೋದು ಬಿಟ್ರೆ ಅವರು
ಏನಾಗುದಿಲ್ಲ, ನನ್ನ ಆಶೀರ್ವಾದ ಐತಿ, ನಾ ಇರ್ತೀನಿ. ಹಾಗ ಒಂದು ತಟ್ಟ ಜುಳುಕು ನಿಮಗ ನಿಮ್ಮ ಮನಸ್ಸು ನೋಡಾಕ ನಾ ಹಾಕವನ ಕರೆ, ಅದಕ್ಕೆ ಹೆದರ್ಬೇಕು. ಒಂದು ವಚನ ಕೊಡ್ತೀನಿ. ಆಕೆ ನಿಮ್ಮ ಹೆಣ್ಮಗಳಿಗೆ ಏನಾಗುದಿಲ್ಲ ಅಂತ ಹೇಳು. ನಾ ಕೊಟ್ಟಂತ ಬಳ್ಳಿ ಹೊಟ್ಟಿ ಒಳಗೈತಿ, ಅದಕ್ಕೇನು ಭಯ ಪಡಿ. ಪ್ರಸಾದ ಆಯ್ತು ನೋಡಿ ಕೊಡು ಕಂದ.
ಹೇಳ್ರಿ.
ಈ ಹನುಮ ಸಾಗರ್ಲಿಂದ ಬಂದಾರ ಒಂದಿಬ್ರು
ಹ್ಞೂ, ಹನುಮ ಸಾಗರದಾರ ಯಾರ್ರೀ?
ಹೆಣ್ಣು ಮಕ್ಕಳು.
ಹ್ಞೂ, ಬರ್ರಿ.
ಹೆಣ್ಮಕ್ಳು ಯಾರು ಬಂದಿರಿ? ಬಾ ಅದಾರ.
ಅದಾರ ರೀ, ಅದಾರ.
ಜಗತ್ತದಾಗ ಇವ್ರದೊಂದು ದೊಡ್ಡ ಪೋಡಪ್ಪ.
ಹೇಳ್ರಿ.
ಅಂಥವು ಬರ್ತಾವ ತಗೋ ನಿಮ್ಮ ಕಡೆ.
ಮಣಿತನ ಹತ್ತಂಗಿಲ್ಲ,
ಹ್ಞೂ ರೀ.
ವರ ಹತ್ತುವಲ್ಲಿ ಹಿಂದೆ ಬರ್ರಿ.
ಹ್ಞೂ,
ಹೌದನ್ನಮ್ಮ? ಮುಖಂದರ
ಹೇಳ್ರಿ.
ಆಶೀರ್ವಾದ ಕಾಯಿ ಬರ್ಸ್ಯಾರನ್ನ ಕೇಳ,
ಬರ್ಸಿರ ಬರ್ಸ್ಯಾರಂತ.
ಬರ್ತೀರ? ಏಸ್ ಬರ್ರಿ.
ಓದ ಕಟ್ರಿ.
ಹ್ಞೂ,
ನಾಳೆ ಒಂದು ಅಮಾಸಿ ಬರ್ರಿ. ಹೊಳ್ಳಿ ನಾನು ಜಾತ್ರೆಗೆ ಮೊಹರಂದಾಗ ಬಂದ್ರೆ ಇಷ್ಟನೇ ತಿಂಗಳಕ್ಕ ನಿಂದ ಅಕ್ಕಿ ಕಾಳು ಬೀಳ್ತಾವ ಅಂತ ಹೇಳಿ.
moharam ದಿವಸ ಕತ್ತಲ ದಿನಾನೇ ಅವತ್ತು ಡೇಟಾ ಕೊಟ್ಬಿಡ್ತಾರೆ ನಿಮ್ಗೆ ಅವ್ರು.
ಅಗ್ಗಿ ಆದ ಬಂದು ನಿನಗೆ ಡೇಟ್ ಕೊಟ್ಟು ಬಿಡ್ತೇನೆ.
ನೇತಾರ. ಹ್ಞೂ, ಹೌದು, ಅವತ್ತೆಲ್ಲ ಕ್ಲಿಯರ್ ಅವತ್ತು.
ಬೂದಿ ನಂಬಕ,
ಇಂಥ ತಾರೀಕಿಗೆ ನಿನ್ನ ಅಕ್ಕಿ ಕಾಳು ಬೀಳ್ತಾವ ಅಂತ ಅವ್ರು.
ನಂಬಿದ್ರೆ ಮಾತ್ರ ಇರ್ತೀನಿ. ಕೊಡಪ್ಪ.
ಕೇಳು ಕೇಳು
ಮೊದಲು ನೀವು ಪ್ರಶ್ನೆ ಏನ್ ಮಾಡ್ರಿ?
ಇದು ಸುದ್ದ ಆಗಲಿ, ಆಮೇಲೆ ಮುಂದೆ ಹೋರಿ.
ವರ ಹತ್ತುವಲ್ಲು, ಮಣಿತನ ಬರುವಲ್ಲು,
ಹೌದಲ್ಲ?
ನನಗಾತ ಮೂಡೈತಿ ಆತ ಹೇಳಿನಿ.
ಕಟ್ಕೊಂಡ್ರು ಅವತ್ತು ಮೂರೊಂದು ದಿವಸ ಹೇಳ್ತಾರೆ ಅವ್ರು ಅದನ್ನೆಲ್ಲ ಅದು ಸುದ್ದ ಆಗಲಿ.
ಕೊಟ್ಟಿವ್ರಿ. ಕುಂದ್ರಿ.
ಮಕ್ಕಂದ್ರ
ಹೇಳ್ರಿ ಅಜ್ಜ.
ಈ ಸಂದಗೋಡ ಹೆಣ್ಮಾಳು ಮಗ ಹೋಗಿದ್ನಲ್ಪ,
ಹಾಂ, ಬಂದಿ ಏನ್ ಬೇ?
ಹೋದ ಅಮಾಸಿ ಏನ್ ಹೇಳಿದ್ಯಾ?
ಹಾಂ,
ಎಲ್ಲಿದಾರ ಅವರು?
21 ದಿನದ ಒಳಗ
ಹಿಂಗೆ ಆಶ್ ಬಾರ್ಬೇಕು ಎಡಬಿ ಅದನ್ನ.
ಏ ಹಿಂಗ ಸೋರಿ, ಹಿಂಗ ಸೋರಿ, ದಾರಿ ಕೊಡ್ರಿ ಹಂಗ ಹೋಗ್ರಿ ಅವ್ರು.
ಹ್ಞೂ,
ಹೇಳ್ರಿ.
ಹೇಳ್ರಿ. ಹ್ಞೂ ಹ್ಞೂ ಹ್ಞೂ
ಇದೇ ಸ್ಥಾನದೊಳಗ ಎಲ್ಲಿ ಹೇಳಿದ್ಯಾ? 21 ದಿನದ ಒಳಗ
ಹ್ಞೂ.
ಸುದ್ದಿ ಬರ್ತೈತಿ, ಪತ್ತ ಇದ್ದಿದ್ದಿಲ್ಲಪ್ಪ ಅದ
ಹೌದು,
ಸುದ್ದಿ ಬರ್ತೈತಿ,
ನಾವು ಹುಡುಕಿ ಕೊಡು ಅಂತ ಹೇಳಿದೇವಲ್ಲ ಅಜ್ಜಿ ನಿನಗೆ,
ಹುಡುಕಿ ಕೊಡ ಅಂತ ನೀವು ಕ್ವಶನ್ ಹೇಳಿದ್ರಿ.
ಹೇಳಿದೀವಲ್ಲ.
ಆಯ್ತಪ್ಪ ಅಂದೆ, ಹುಡುಕಿನಿ.
ಹ್ಞೂ,
ನಾ ಹೇಳಿದ 3 ದಿನಕ್ಕ ಫೋನ್ ಬಂದೈತಿ ಇಲ್ಲಿ ಕೇಳ.
ಬಂತ 3 ದಿನ ಅಂದಿದ್ರಲ್ಲ ಅಜ್ಜಾರ, 3 ದಿನದೊಳಗೆ ನಿನ್ ಪತ್ತೆ ಹಚ್ಚುತ್ತೆ ಅಂದ್ರೆ ಅಜ್ಜ ಹಚ್ಚಿದ್ರ
ಹಚ್ಚಿದ್ರು.
ಆತು ಕರೆಯಪ್ಪ, ಅದಾನ ಬರಕ್ಕೂ ಹತ್ಯಾನ, ತಗೊಂಡು ಹೋದಂತ ವಸ್ತು ತಗೊಂಡ ಬರಾವ.
ಹುಡುಗ ಅದ. ಹ್ಞೂ ಹ್ಞೂ ಹ್ಞೂ.
ಅಂದ್ರ ಮನ್ಯಾಗ ಕರ್ಕೊವಲ್ರಿ.
ಅದರ ಹಿಂದ 3 ಅದಾವ
ಅದ್ರ ನಾಲ್ಕು ನಾಲ್ಕು
ಮಕ್ಕಂದರ, ಅದರ ಹಿಂದ 3 ಪೀಳಿ ಅದಾವ.
ತಪ್ಪ. ಹ್ಞೂ, ಇವೆಲ್ಲ ನಮ್ಗೆ ಗೊತ್ತಿಲ್ಲ ಬಿಡು.
18 19 ನಡೀಲಿ.
ಅವತ್ತು ಹೋಗ್ಯಾನ ಅನ್ನೋದು ಅಟ್ಟ ಕೇಳಿದ್ವಿ.
ಆ ಪೀಳಿ
ಹಾಂ,
ಬಿಟ್ಟು ಬರುವಂಗ ಒಬ್ಬನ್ನ ಬರುವಂಗ ಮಾಡಿ ಅಜ್ಜ ಅಂತ ಅಜ್ಜ ದಾರ ಕಟ್ಟ ಕುಂತಾಗ ಅವ ಅವನು ಬೇಡ್ಕೊಂಡ್ರ ಇವ್ರು.
ಹೌದಾ? ಬೇಡ್ಕೊಂಡಿದ್ದು ಖರೆ ಅಂತ.
ಮತ್ ನಿಮ್ಮ ಅಜ್ಜ ಒಬ್ಬನ ಬರುವಂಗ ಮಾಡ್ತೀನಂದ್ರ ಮಾಡಿಸ್ಕೊಡು.
ಹ್ಞೂ, ಹಂಗೆ ಬರ್ತದೆ?
ಸಾಧ್ಯ ಇಲ್ಲ, ಅದು ಪಿಂಡ ಬರೋದ, ಅದು
ಅದು ಹೆಂಗೆ ಬರ್ತೈತಿ?
ಬಿಟ್ಟು ಬರೋಕೆ ಬರೋದಿಲ್ಲ.
ಹಂಗಾರ ಮಾಡಿ ಮತ್ತು ದಾರಿ ತೋರ್ಸಬೇಕು
ಅದು
ಮಕಂದರ
ನಿನ್ನ ನಂಬ್ಯಂತು.
ಏನು ಬೇ, ನಾವು ಹೇಳ್ದಂಗೆ ಹೆಂಗೆ ಕೇಳ್ತಾನ?
ಆಕಿ ಸಂಸಾರಸ್ಥಳ,
ಹೌದು
ಕೆಟ್ಟ ಬಿಟ್ಟು ಬಿಡೋದು
ಗಂಡ ಇದ್ದು ಗಂಡನ ಬಿಟ್ಟು ಹೋದಾಕಿ ಆಕಿ
ಹೌದು
ಲಗ್ನ ಆಗಲಾರ್ದ ತಗೊಂಡು ಹೋದ ಇವ.
ಹೌದು. ಹ್ಞೂ
ನೋಡಿ.
ಮತ್ತ ಅದು
ಹ್ಞೂ
ಈಗ ಮದುವೆ ಆದ ಗಂಡ ಹೆಂಡತಿ ಕಿನ್ನ ಬಲ ಆಗಿಬಿಟ್ರ.
ಹ್ಞೂ.
ಮತ್ತ ಅದನ್ನ ನನ್ನ ಅಗಲಸ ಅಂತೇಳಿ ನಾನು ಕೇಳಿದ್ರೆ ಅಗಲಸು ದೇವ್ರಲ್ಲ,
ಅದು ಆಗಂಗಿಲ್ಲ ಬೇ ಹಂಗ.
ಇದಾಕಾರ
ಅಗಲ್ಸು ದೇವ್ರಲ್ಲ,
ಅವಕ್ಕೆ ಆಶೀರ್ವಾದ ಮಾಡಿ ದಾರಿ ತರಿಸ್ಬೇಕು,
ಪತ್ತೆ ಹಚ್ಚಜ್ಜ ಅಂದು ಪತ್ತೆ ಹಚ್ಚಿದ.
ಅದು ಒಂದು ಜೀವನ.
ಜೀವನ ಸುದ್ದಿ ಮಾಡಿ ಅಂತ ಬೇಡ್ಕೊಳಕ್ಕೆ.
ಅಳಿಸಕ್ಕೆ ಹೋಗ್ಬಾರ್ದಲ್ಲ.
ಈ ದೇವರು ದೊಡ್ಡ ಲಾಲ್ ಸಾಬಲ್ಲಿ ಹೆಣ್ಣು ಮಕ್ಕಳ ತಂದೆ, ಎಲ್ಲಾರಿಗೂ ರಕ್ಷಾ ಕೊಡವನ ನಾನು,
ಕುಡ್ಸ್ಯಾವು.
ಹೌದು
ಎಲ್ಲರನ್ನೂ ಉದ್ಧಾರ ಮಾಡವನ ನಾನು,
ಹೌದು.
ಎಲ್ಲರನ್ನೂ ಸಲಹವನ ನಾನು. ಈ ಪ್ರಶ್ನೆಗೆ ನನ್ನ ಕಡೆ ದಾರಿಲ್ಲಮ್ಮ.
ಅಷ್ಟ್ರು ಬೇಕಂದು ತರಿಸ್ತಾನ. ಇಲ್ಲ ನಾವು ಅಲ್ಲೇ, ನೀವು ಇಲ್ಲೇ.
ಅಂದ ಬಿಟ್ಟಾರ್ರಿ ಈಗ ಇವ್ರದ್ದು ಊರು ಬರ್ಬಾರ್ದಂತ ಇವ್ರು ಮಾಡೋರು ಅವರು.
ಹಾಂ ಹಾಂ, ಮಾಡೋಣ ಹಂಗೆ ಬರಂಗಿಲ್ಲ.
ಹೆಂಗೆ ಯಾಕೆ ಬರ್ತದೆ?
ಊರಿಗೆ ಬರ್ಲಿ, ಒಬ್ಬನ ಬರ್ಲಿ,
ಹ್ಞೂ.
ಹಾಂ, ಈ ಪಾಯಿಂಟ್ ಬರ್ಬೇಕು. ನಮ್ಮ ಹೆಣ್ಣಿನ ಜೀವನ ಹಾಳು ಮಾಡ್ಯಾರ ಅಂದ್ಮ್ಯಾಗ ಅದು ಪ್ರಸಿದ್ಧ ಬರದ.
ನಿಮ್ದು ಸಣ್ಣ ವಯಸ್ಸು.
ಇದಕ್ಕೆ ನಿನ್ನ ಕರ್ಕೊಂಡ್ ಬಂದರ ಎಲ್ಲದರವ?
ಇಲ್ಲ.
ಇಲ್ಲ ಅದೀವಿ.
ಹಿರಿಯರು ಯಾರು ಅದಾರ ರೀ?
ಬಾರ್ ಮುಂದೆ ಬಾ.
ಬಾರಿ, ನಿಮ್ದಾರ ಏನೈತಿ?
ನೀ ಜಮೀನ್ ಹಾಕೇನವ ಇದಕ್ಕ?
ಬರ್ರಿ, ಅವರು ಅಲ್ಲಿ ಕಡ ದೇವರು
ಸುಮ್ಮನೆ ರೀ, ಒಬ್ರೊಬ್ರು ಪ್ರಶ್ನೆ
ನಗುವಂಥ ಪ್ರಶ್ನೆ ಅಲ್ಲ.
ನೀ ಜಮೀನ್ ಹಾಕಿನಂದ್ರ ಅದನ್ನ ಅಗಲಿಸ್ತೀನಿ.
ಇಲ್ಲಿ ಬಾ.
ಇಲ್ಲಿ ಇತ್ತ ಕೇಳ ಅಜ್ಜನ ಪ್ರಶ್ನೆ ಕೇಳ್ರಿ ಮಲ್ಲಾಗ.
ಅಜ್ಜನ್ ಕೇಳುವ. ನೀ ಅದನ್ನ ಹರ್ಸಾಕ್ ಜಮೀನ್ ಹಾಕಿ ನೀನು?
ಹ್ಞೂ.
ಅದಕ್ಕೆ ದಾರಿ ಏನದ ಕೇಳಿ.
ಆ ಕರ್ಮ ನೀ ಕಟ್ಕೋತೀಯ?
ತಡ್ರಿ, ಅಜ್ಜಾರ ಹೇಳ್ತಾರೆ ಅವ್ರು.
ಅಲ್ರಿ, ಕರ್ಮ ಅಂದ್ರೆ ಅವ್ರು ಹೇಳ್.
ಹಾಂ, ಮತ್ತೆ?
ಈಗ
ಹ್ಞೂ.
ನಿನಗೆ ಹೆಣ್ಣು ಮಕ್ಕಳು ಅದಾರ ಇಲ್ವಾ?
ಅದಾರ.
ನಿನ್ನ ಮಗಳದ ಹಿಂಗಾತು,
ಹ್ಞೂ.
ಅದಕ್ಕೆ ಹೆಂಗೆ ಮಾಡ್ತ್ಯಾಗ?
ಅಲ್ಲ ಅಜ್ಜ, ಇದು ಎಲ್ಲ ಆಪ್ರೇಷನ್ ಇದು ಮೂರು ನಾವು ಅವ್ರ ಅಂತಂದು ತೊಗೊಂಡು ಏನು ಮಾಡ್ಬೇಕಂತಾರೆ.
ನಾ ಏನು ಪ್ರಶ್ನೆ ಕೇಳಕತ್ತೀನಿ ನಿನ್ನ?
ಅದಕ್ಕೆ ಉತ್ತರ ಕೊಡು ಅಷ್ಟೇ.
ಹ್ಞೂ.
ಈಗ ಜಮೀನು ಹಾಕಿನಂತೇಳಿ ಬಂದೆ ನನ್ನ ಇದ್ರಿಗೆ,
ಹೌದು ರೀ.
ನಿನ್ನ ಮಗಳದ ನಿನ್ನ ಮನ್ಯಾಗ ಆಗಿತ್ತಪ್ಪ,
ಅಲ್ಲಿ
ಆಗೋ ಹರಿಸ್ತಿದ್ದೇನ?
ಸಣ್ಣ ವಯಸ್ಸಿಂದ ಇದ್ರೆ ಹೆಂಗಾರ ಮಾಡ್ಕೊಳಕ್ ಬರ್ತಿತ್ತು.
ಹಂಗಾರೆ ಮಾಡ್ಕೋತಿದ್ದೆ.
ಆಗೋ ಹರಿಸ್ತಿದ್ದೇನ?
ಇಲ್ಲ.
ಮತ್ತೇನ್ ಮಾಡ್ತಿದ್ದ?
ಮತ್ತು ಈಗ ಅದು ಅದು ಇದ್ದಿದ್ದೆ ಅಜ್ಜ, ನಮಗೆ ಬಳ್ಳಿ ಬೆಳಿಬೇಕಲ್ಲ ಅಜ್ಜ ಮುಂದೆ.
ಅದು ಬಳ್ಳೆ.
ಅದು ಗುಡಿ ಚಾಚೆ ಬಿಟ್ಟೈತಿ.
ಈಗ ಬಳ್ಳಿ ಆಲೆ ಹಬ್ಬ ಚಲೋ ಆಗೈತೆ, ಅದ 3 ಕಾಯಿ ಬಿಟ್ಟತಿ.
ಹ್ಞೂ.
ಮತ್ತೆ ಇನ್ನೂ ಯಾವ ಬಳ್ಳಿ ಬೇಕು ನೀನು?
ನಮಗ ಆದಂಗ ಆಗುದಿಲ್ಲ ಬಿಡಿ ಅಜ್ಜ ಅವಕ್ಕಿಗೆ ಅವು ಬಂದು.
ಬರಂಗಿಲ್ಲ ನೋಡು.
ರಕ್ತ ಅದ ಬಳ್ಳಿದ ಹಬ್ಬೈತಿ ಅದು.
ಅಲ್ಲ.
ಹರಸ್ತೀನಿ.
ಹ್ಞೂ.
ಅದಕ್ಕೆ ಏನು ಬಂದ್ರು ನೀವಿಬ್ರು ಹೊಣಿಗಾರ,
ಆಯ್ತು.
ಏನು ಬಂದ್ರು ಉಣ್ಬೇಕು.
ಆಯ್ತು.
ಹೋಗಿ ಜೈಲ್ನ್ಯಾಗ ಬೀಳ್ತೀರಿ, ಕಟ್ಲ್ಯಾಕ ನಿನ್ನ ಮುನ್ನ ಒಳಗೆ ಹೋಗುತ್ತಾರ.
ಅದಕ್ಕೇನು ಬಂದ್ರು ತಯಾರಾಕಿರ್ಯಾ?
ಮತ್ತೆ ಏನ್ ಮಾಡ್ಬೇಕು ಅಜ್ಜ, ನಮಗ್ ಹೊಟ್ಯಾಗ ಅದ ಒಂದ್ ಐತಿ ಅನ್ಕೊಂಡೇವಿ ನಾವು.
ಒದ್ರು ಒದಿಸ್ಕೋಬೇಕು, ಬಡದ್ರು ಬಡಿಸ್ಕೋಬೇಕು. ಅದಕ್ಕೆ ಗಟ್ಟಿ ಅದೀನಂದ್ರ ಬೂದಿ ಕೊಡ್ರಪ್ಪ,
ಕೊಡು. ಏ, ಹಿಡ್ಕೊಂಡು ನಿಂದ್ರಬೇಕು ಪ್ರಸಾದ್ ಚೀಟ ಕೊಡಂದಾಗ ಪಟ್ನ ಕೊಡ, ಮಂದಿ ಭಾಳ ಅದಾರ.
ಮಾಡ್ತೀರಾ? ಕೊಂಡು ವಿಚಾರ ಮಾಡಿಬಿಟ್ಟು
ಹ್ಞೂ.
ತೋರ್ಸ್ರಿ, ವಿಚಾರ ಮಾಡ್ರಿ.
ತೋರಿಸ್ರಿ ಇನ್ನೇನು ಮಾಡ್ರಿ ಮಾಡಿ. ಮತ್ತೆ ಇದು ಬೆಂಕಿ.
ಹೌದು.
ಕುಂದ್ರ.
ಬಂದ.
ಹೇಳ್ರಿ.